ಪೊಲೀಸ್ ವೃಂದದವರು ಈ ಒಂದು ಕಾರ್ಯಕ್ರಮದ ಶಿಸ್ತಿಗೆ ಸಹಕರಿಸಬೇಕು. ತಾವು ಕ್ರೀಡಾಂಗಣದ ಹೊರಗಡೆ ಹೋಗ್ತಾ ಇರುವಂತಹ ವಿದ್ಯಾರ್ಥಿಗಳಾಗಿರ್ಲಿ ಅಥವಾ ಆಚೆ ಈಚೆ ನಿಂತಿರುವ ಎಲ್ಲರನ್ನು ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಯುವತನದ ಉತ್ಸವಕ್ಕೆ ಯಾದಗಿರಿ ಜಿಲ್ಲೆ ಸಾಕ್ಷಿಯಾಗಿದೆ. ಕಲೆ, ಕ್ರೀಡೆ, ಸಂಸ್ಕೃತಿ, ಯುವಕರ ಪ್ರತಿಭೆಗೆ ಒಗ್ಗರಣಿಯಾಗಿ ವೇದಿಕೆ ನಿರ್ಮಾಣಗೊಂಡಿದೆ. ಯುವಕರ ಕನಸುಗಳ ವೇದಿಕೆ ರಾಜ್ಯ ಮಟ್ಟದ ಯುವಜನೋತ್ಸವ. ಯುವಕರ ಸಾಮರ್ಥ್ಯ ಪ್ರದರ್ಶನದ ವೇದಿಕೆಯಾಗಿ ನಿರ್ಮಾಣಗೊಂಡಿದೆ ರಾಜ್ಯ ಮಟ್ಟದ ಯುವಜನೋತ್ಸವ. ಯುವಜನ ಮತ್ತು ಸಬಲೀಕರಣ ಇಲಾಖೆ ವತಿಯಿಂದ, ಜಿಲ್ಲಾಡಳಿತ ಯಾದಗಿರಿ, ಜಿಲ್ಲಾ ಪಂಚಾಯತ್ ಯಾದಗಿರಿ ವತಿಯಿಂದ ನಿಮಗಿದು ತುಂಬ ಹೃದಯದ ಪ್ರೀತಿಯ ಗೌರವದ ಸ್ವಾಗತ. ಕನಸುಗಳ ಸಾಧನೆಗೆ ನಯಿಸುವ ಉತ್ಸವದ ವೇದಿಕೆ ರಾಜ್ಯ ಮಟ್ಟದ ಯುವಜನೋತ್ಸವ. ಬದುಕನ ಶಾಂತಿಯ ಕನಸನ್ನು ಹೊತ್ತು ನಮ್ಮ ಯುವಜನತೆ ಆಗಮಿಸಿದ್ದೀರಿ. ಅಲೆಕ್ಸಾಂಡರ್ನಂತೆ ಶರಣಬಸವಗೌಡ ದರ್ಶನಾಪುರವರು ಈ ವೇದಿಕೆಯನ್ನು ಉದ್ಘಾಟಿಸಿ ಯುವಜನತೆಗೆ ಸಂದೇಶವನ್ನು ನೀಡಿದ್ದಾರೆ.
ಪರ್ವತದಂತೆ ಯುವ ಮನಸ್ಸು ಎತ್ತರಕ್ಕೆ ಏರಲಿ ರಾಜ್ಯ ಮಟ್ಟದ ಸಂಭ್ರಮದಲ್ಲಿ.
ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರವು ತುಂಗದ.